Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತಿನ ವಿಡಿಯೋ ಏನಂತ ಹೇಳಿದ್ರೆ, ನನ್ನ ಬೆಳಗ್ಗೆ ಟೈಮು ಪ್ರಮೋದವ್ರು ಎದ್ದೇಳ್ಸಲ್ಲ, ಡಿಸ್ಟರ್ಬ್ ಮಾಡಲ್ಲ. ನಾನು ಎದ್ದೇಳೋದೇ ಒಂಬತ್ತು ಗಂಟೆ, ಒಂಬತ್ತುವರೆ, ಹತ್ತು ಗಂಟೆ, ಒಂದೊಂದು ಸಲ ಹತ್ತುವರೆ ಆದರೂ ಆಗ್ಬೋದು. ಸೊ ಯಾವ ಟೈಮ್ಗೆ ಎದ್ದೇಳ್ತೀನಿ ಆ ಟೈಮ್ಗೆ ನಂದು ವೀಡಿಯೋ ಲೈವಿಗೆ ಹೋಗುತ್ತೆ. ಕೆಲವೊಂದಷ್ಟು ಜನ ಆಲೇ ಒಂದು ಟೆನ್ ಓ ಕ್ಲಾಕ್ ಆಗ್ತಿದ್ದಂಗೆ ಫುಲ್ ಮೆಸೇಜ್ ಶುರು ಮಾಡಿಬಿಡ್ತೀರಾ, ಏನಕ್ಕೆ ವೀಡಿಯೋ ಹಾಕಿಲ್ಲ, ಏನಕ್ಕೆ ವೀಡಿಯೋ ಹಾಕಿಲ್ಲ ಅಂತ. ಸೊ ಅದೇ ರೀಸನ್ನಿಂದ ನಾನು ಬೆಳಿಗ್ಗೆ ಮಾರ್ನಿಂಗ್ ಬೇಗ ಎದ್ದೇಳದೆ ಇರೋ ಕಾರಣದಿಂದ ವೀಡಿಯೋ ಲೇಟಾಗಿ ಬರ್ತಾ ಇದೆ. ಮುಂಚೆ ಎಲ್ಲ ಬೇಗ ಎದ್ದೇಳ್ತೀನಲ್ಲ, ಏಳುವರೆಗೆ ಆಗ್ತಾಯಿದೆ ವೀಡಿಯೋ, ಏಳುವರೆ ಎಂಟು ಗಂಟೆ ಒಳಗಡೆ ಹಾಕ್ಬಿಡ್ತಾ ಇದೆ. ಇವಾಗ ಸ್ವಲ್ಪ ಲೇಟ್ ಆಗುತ್ತೆ. ಅದರಿಂದ ಮಾರ್ನಿಂಗ್ ಪ್ರಮೋದ್ ಅವರೇ ಟಿಫನ್ ಮಾಡ್ತಿರೋದು. ಆ್ಯಂಡ್ ಮಧ್ಯಾಹ್ನ ಅವರೇ ಮಾಡಿಟ್ಟು ಆಫೀಸ್ಗೆ ಹೋಗ್ತಿದ್ರು. ಇವತ್ತು ನನ್ನ ಕೈಯಲ್ಲಿ ಅವ್ರಿಗೆ ನಾನ್ ವೆಜ್ ಮಾಡಿಕೊಟ್ರೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ತುಂಬ ತಿಂಗಳೇ ಆಯ್ತಲ್ಲ, ಫೋರ್ ಮಂತ್ಸ್ ಆಯಿತು ನಾನು ಕುಕ್ಕಿಂಗ್ನ ಮಾಡಿ. ಅದರಲ್ಲಂತೂ ನಾನ್ ವೆಜ್ ಅಂತೂ ಮನೆಗೆ ತರ್ತಿರ್ಲಿಲ್ಲ, ನನಗೆ ಸ್ಮೆಲ್ ಆಗಲ್ಲ ಅಂತ. ಇವಾಗೆಲ್ಲ ಆಲ್ ರೈಟ್, ಎಲ್ಲ ಸ್ಮೆಲ್ಲು ಆಗುತ್ತೆ, ಆರಾಮಾಗಿದ್ದೀನಿ. ಆಲ್ರೆಡಿ ನಾಲ್ಕು ಮಂತ್ ಮೇಲೆ ಆಗೋಯ್ತಲ್ಲ, ಆದ್ದರಿಂದ ಇವಾಗೇನು ವಾಮಿಟ್ ಅದು ಇದು ಏನಾಗ್ತಿಲ್ಲಲ್ಲ, ಇವಾಗ ಆರಾಮಾಗಿದ್ದೀನಿ. ಸ್ಮೆಲ್ಲೆಲ್ಲ ಒಗ್ಗರಣೆದು ಅದು ಇದು ಅಂತಿದ್ದೆ, ಅದೇನೂ ಇಲ್ಲ, ಇವಾಗ ಆರಾಮಾಗಿದ್ದೀನಲ್ಲ. ಅದಕ್ಕೆ ಇವತ್ತು ನನ್ನ ಕೈಯಾರೆ ನಮ್ಮ ಪತಿ ದೇವರಿಗೆ ಅಡುಗೆ ಮಾಡಿಕೊಡೋಣ, ನನ್ನ ನಾನೇನು ಮಾಡೋದು ಅವ್ರಿಗೆ ಇಷ್ಟ ಆಗುತ್ತೆ ಅದನ್ನು ಇವತ್ತು ಮಾಡಿಕೊಡೋಣ ಅಂದ್ಬಿಟ್ಟು ರೆಸಿಪಿ ಮಾಡ್ತಾಯಿದ್ದೀನಿ. ಏನು ಮಾಡ್ತಾಯಿದ್ದೀನಿ ಅಂದರೆ ಅವ್ರಿಗೋಸ್ಕರ ಚಿಕನ್ ಪೆಪ್ಪರ್ ಡ್ರೈ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ನಾನು ಮಾಡೋದು ಅವ್ರಿಗೆ, ಅವ್ರಿಗೂ ಇಷ್ಟ ಆ್ಯಂಡ್ ನನ್ನ ಫ್ಯಾಮಿಲೀಲಿ ಎಲ್ಲರಿಗೂ ಇಷ್ಟ. ಅದರಲ್ಲಂತೂ ಸೋನುಗಂತೂ ತುಂಬ ಇಷ್ಟ. ನಮ್ಮ ಅಕ್ಕನ ಮಗನಿಗೆ ಏನು ಸಕ್ಕತ್ತಾಗಿ ಮಾಡಿದ್ಯಾ ಅಂದ್ಬಿಟ್ಟು ಒಂದು ಸಲ ಮಾಡಿಕೊಟ್ಟಾಗ ಚೆನ್ನಾಗಿ ತಿಂದಿದ್ದ. ಪೆಪ್ಪರ್ ಚಿಕನ್ ಮತ್ತು ಚಾಪ್ಸ್ ಮಾಡ್ತಾಯಿದ್ದೀನಿ, ಚಿಕನ್ ಚಾಪ್ಸು. ಅದ್ರ ಜೊತೆಗೆ ಮೊಟ್ಟೆದು ಫ್ರೈ ಮಾಡ್ತೀನಿ ನಾನು, ಸ್ವಲ್ಪ ಲೈಟಾಗಿ. ಭಂಡಾರ ನಾನು ತಿನ್ನೋಂಗಿಲ್ಲಲ್ಲ, ಭಂಡಾರ ತೆಗೆದುಬಿಟ್ಟು ಅದರಲ್ಲಿ ನಾನು ಫ್ರೈ ಮಾಡ್ತೀನಿ. ಅದೊಂದು ಫ್ರೈ ಮಾಡೋಣ ಅಂದ್ಬಿಟ್ಟು ಇವತ್ತು ರೆಸಿಪಿ ವಿಡಿಯೋ ಮಾಡ್ತಾಯಿದ್ದೀನಿ. ಸ್ವಲ್ಪ ಪ್ರಮೋದ್ ಅವರು ಹೆಲ್ಪ್ ಮಾಡ್ತಾಯಿದ್ದಾರೆ, because ನಾನು ಕಂಟಿನ್ಯೂಸ್ ಆಗಿ ನಿಲ್ಲಕ್ಕಾಗಲ್ಲ, ಬ್ಯಾಕ್ ಪೇಯ್ನ್ ಬರುತ್ತೆ. ಅನುಭವ ಇರೋರಿಗೆ ಗೊತ್ತಿರ್ಬೋದು, ಸಿಕ್ಕಾಪಟ್ಟೆ ಬ್ಯಾಕ್ ಪೇಯ್ನ್ ಬರುತ್ತೆ. ಟಮ್ಮಿ ನಮ್ಮದು ಬರ್ತಿದ್ದಂಗೆ, ಅಂದರೆ ಬಂಪ್ ನಮ್ಮದು ಮುಂದೆ ಬರ್ತಿದ್ದಂಗೆ ಹಿಂದ್ಗಡೆ ಬ್ಯಾಕ್ ಪೇಯ್ನ್ ಕಂಪಲ್ಸರಿ ಶುರು ಹಾಗೆ ಆಗುತ್ತೆ, ಅದೇನು ಮಾಡೋಕ್ಕಾಗಲ್ಲ. ಬ್ಯಾ ಮೂಳೆ ಇದೆಯಲ್ಲ ಅದು ನೋವು ಬರುತ್ತೆ, ಸೊಂಟ ಇದ್ರ ಹತ್ರ ಸಿಕ್ಕಾಪಟ್ಟೆ ಪೇಯ್ನ್ ಬರುತ್ತೆ ಕಂಟಿನ್ಯೂಸ್ ಆಗಿ ಒನ್ ಅವರ್ ಟೂ ಅವರ್ ಆ ಥರ ನಿಂತ್ಕೊಂಡಾಗ. ಅದಕ್ಕೆ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಅಂದ್ಬಿಟ್ಟು ಮಾಡ್ತಾ ಇದ್ದಾರೆ. ನಾನು ವೀಡಿಯೋ ಶುರು ಮಾಡಿರೋದು ನೈಟು ಎಂಟೂವರೆಗೆ ಶುರು ಮಾಡಿದ್ದೀನಿ. ಮೊಬೈಲಲ್ಲಿ ಚಾರ್ಜೇ ಇರಲಿಲ್ಲ, ನೋಡಿಕೊಂಡೇ ಇಲ್ಲ ನಾನು. ಅದಕ್ಕೆಲ್ಲ ಚಾರ್ಜ್ ಮಾಡಿಕೊಂಡು ನೀಟಾಗಿ ಮಾಡೋಕ್ಕೆ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ಆಲ್ಮೋಸ್ಟ್ ನಾನೇ ಎಲ್ಲ ರೆಡಿ ಮಾಡಿದೆ, ಒಂದು ಸ್ವಲ್ಪ ಪ್ರಮೋದ್ ಅವರು ರೆಡಿ ಮಾಡಿಕೊಟ್ರು. ಸಾಯ್ ಎಸ್ ಬನ್ನಿ ಗೈಸ್, ಪ್ರಿಪೇರ್ ಮಾಡೋಣ ಇವಾಗ. ಅಂದರೆ ನಾನು ಆಲ್ಮೋಸ್ಟ್ ಮಾಡಿ ತೋರಿಸಿದ್ದೀನಿ, ಪೆಪ್ಪರ್ ಡ್ರೈ ಮಾಡಿದ್ದೀನಿ ಆ್ಯಂಡ್ ಚಿಕನ್ ಚಾಪ್ಸ್ ಕೂಡ ಮಾಡಿ ತೋರಿಸಿದ್ದೀನಿ. ಲೈಟಾಗಿ ಹಂಗೇನೆ ಸರ್ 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 ಅಂತ ಒಂದು ಸಿಂಪಲಾಗಿ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ ಅಷ್ಟೇ. ಆ್ಯಂಡ್ ಅಲ್ಲೇ ರಿಯಲ್ ವಾಯ್ಸ್ನ ಕೊಟ್ಬಿಡ್ತೀನಿ ನಾನು, ಆಮೇಲೆ ವಾಯ್ಸ್ ಓವರ್ ಕೊಡೋದೇನು ಬೇಡ, ಅದಕ್ಕೆ ಅಲ್ಲೇ ಕೊಟ್ಬಿಡ್ತೀನಿ ನಾನು. ಬನ್ನಿ ಗೈಸ್, let's go. Shopping ಹೋದಾಗ ನಾವು ಇದನ್ನು ತಂದಿದ್ವಿ, ಬಟ್ ನಾನು ತೋರಿಸೇ ಇಲ್ಲ. Because ನಾನು ಏನು ಮಾಡಿದ್ದೆ ಅಂದರೆ, ಇದಿದೆಯಲ್ಲ ಇದನ್ನು ಒಂದು ಹೊಡೆದಾಕ್ಬಿಟ್ಟಿದ್ದೆ, ಆದ್ದರಿಂದ ಅದನ್ನು ತೆಗೆದುಬಿಟ್ಟು ಇದ್ರಲ್ಲಿ ಹಾಕೋಣ ಅಂದ್ಬಿಟ್ಟು ಇದನ್ನು ತಂದಿದ್ದೀವಿ. ತುಂಬ ಚೆನ್ನಾಗಿದೆ ಇದು. ಎಷ್ಟು ಚಿನ್ನಿದು?
One sixty eight.
One sixty nine. And ಇದು ಪೆಪ್ಪರ್ ಚಿಕನ್ನಿಗೆ ರೆಡಿ ಮಾಡಿದ್ದೀವಿ. ನಮ್ಮ ಗಿಡದ ಕರ್ಬೇವಿನ ಸೊಪ್ಪು ಹೆಂಗಾಗಿದೆ ನೋಡಿ, ಫ್ರಿಡ್ಜಲ್ಲಿ ಇಟ್ಟು ಇಟ್ಟು. ಇದು ಫುಲ್ಲು ಪೆಪ್ಪರ್ ಚಿಕನ್ಗೆ. ಆ್ಯಂಡ್ ಇದಕ್ಕೆ ವಿನೆಗರ್ ಸೋಯಾ ಸಾಸ್ ಕೂಡ ಆ್ಯಡ್ ಮಾಡಬೇಕು, ಬಟ್ ಆ್ಯಡ್ ಮಾಡಲ್ಲ. ಏನಕ್ಕೆ ಅಂದರೆ ಇವಾಗ ನಾವು ಅದನ್ನು ಯೂಸ್ ಮಾಡ್ತಾ ಇಲ್ಲ. ಆ್ಯಂಡ್ ಇದು ಚಿಕನ್ ಚಾಪ್ಸ್ಗೆ ಪ್ರಮೋದ್ ಅವರು ಈ ಸೈಡು ಮೊಟ್ಟೆನ ಬಿಡಿಸ್ತಾ ಇದ್ದಾರೆ. ಆ್ಯಂಡ್ ಚಿಕನ್ ಇಷ್ಟೇ ತಂದಿರೋದು. ನಾಳೆ ಫ್ರೈಡೇ ಅಲ್ವಾ, ಸ್ವಲ್ಪ ನಮ್ಮ ಮಮ್ಮಿ ಊರಿಗೆ ಬಾ ಅಂತ ಹೇಳಿದ್ದಾರೆ, ಅದಕ್ಕೆ ಊರಿಗೆ ಹೋಗೋ ಪ್ಲ್ಯಾನ್ ಇದೆ. ಅವರೆಲ್ಲೋ ಶನಿವಾರ ಎಲ್ಲೋ ಹೋಗಬೇಕು ಅಂದಿದ್ದಾರೆ ಟೆಂಪಲ್ಗೆ, ಅದಕ್ಕೆ ನಾಳೆ ನಾವು ಊರಿಗೆ ಹೋಗ್ತಾ ಇದ್ದೀವಿ. ಪ್ರಮೋದ್ ಅವ್ರು ಮೊಟ್ಟೆ ಬಿಡಿಸ್ತಾರೆ ತೀರ್ ನೋಡಿ.
ಅದು ಹೊಸ ಮೊಟ್ಟೆ ಕಚ್ಕೊಂಡಿದ್ದೆ, ನಾನೇನು ಮಾಡಲ, ಅದೆರಡು ಚೆನ್ನಾಗಿ ಬರಲಿಲ್ವ?
ಇದು ಚಾಪ್ಸ್ಗೆ ಫುಲ್ ಆಡಿಸ್ಕೊಳ್ಳೋದೇನೆ. ಇದೇನು ಪೆಪ್ಪರ್ ಚಿಕನ್ಗೆ ಹಂಗಂಗೆ ಎಷ್ಟು ಫ್ರೈ ಮಾಡಿ ಮಾಡಿ ಇದು ಮಾಡೋದಷ್ಟೇ. ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಚಿನ್ನಿ ಹಾಕಮ್ಮ ಚೂರು
ಒಂದೇ ಬಂದೆ ಬಂದೆ ಎಲ್ಲಿ?
ಹ್ಯಾಪಿನಾ
ಹ್ಞೂ
ಭೂಮಿಕನ ಕೈ ರುಚಿ ತಿಂತಿದೀಯ?
ಟೇಸ್ಟ್ ನೋಡ್ಬಿಟ್ಟು ಹೇಳ್ತೀನಿ.
ಎಲ್ಲ ಅರ್ಧಕ್ಕೆ ಬಿಟ್ಟೊಟ್ಟೋಗ್ತಾಳೆ ಅಂತ ಮೊದಲೇ ಹೇಳ್ಬಿಟ್ರು ಅವರು. ಇನ್ನು ಆಡಿಸ್ಕೋಬೇಕು ಗೈಸ್, ಇದಕ್ಕೆ ಏನೂ ಹಾಕಂಗಿಲ್ಲ, ಸ್ವಲ್ಪ ನೀರು ಹಾಕ್ಕೊಂಡು ಈಗ ಆಡಿಸ್ಕೊಂಬಿಡ್ತೀನಿ.
ಎಲ್ಲಿ ಸಾಕಲ್ಲ?
ಹ್ಞೂ ಆಯಿತು. ಖಾರ ಆಲ್ರೆಡಿ ನಾನು ಹೋಗೋ ಸ್ವಲ್ಪ ನೀರು ಇವಾಗ ಕುಕ್ಕರ್ ಇಟ್ಕೊಂಡಿದ್ದೀನಿ.
ನೀರಿತ್ತಾ?
ಎಸ್ ಗೈಸ್, ಚಿಕನ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ಇದು ಖಾರ ಹಾಕ್ಬಿಟ್ಟು ಅದನ್ನ ಒಂಚೂರು ಫ್ರೈ ಮಾಡಿ ಕೂಗಿಸ್ಬಿಡೋದೇನೆ ಅಷ್ಟೇ.
ಈ ಕಡೆ ರೈಸು ಇಟ್ಕೊಂಡಿದ್ದೀನಿ ಆಲ್ರೆಡಿ. ಇಷ್ಟು ಫಾಸ್ಟಾಗಿ ನಿಜವಾಗ್ಲೂ ಪ್ರಮೋದ್ ಅವರು ಅಡುಗೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನಿಜನ ಸುಳ್ಳು?
ನಮ್ಗೆ ಹೆಂಗೆ ಬರುತ್ತೋ ಹಂಗೆ ಮಾಡಿರ್ತೀವಿ ಅಷ್ಟೆ.
ಸರ್, ಒಂದು ಆಗೋವರೆಗೂ ಇನ್ನೊಂದು ಮಾಡೋದೇ ಇಲ್ಲ. ನಾನು ಹಂಗಲ್ಲ, ಇದು ಮಾಡ್ತಾ ಇದ್ದೀನಲ್ವ, ಅಲ್ಲೇ ರೈಸ್ ಇಟ್ಟಿದ್ದೀನಿ, ಇವಾಗ ಅಲ್ಲೇ ಪಕ್ಕದಲ್ಲಿ ಪೆಪ್ಪರ್ ಡ್ರೈ ಇಟ್ಕೋತೀನಿ, ಹಂಗೆ ನಾನು. ಮುದ್ದೆ ಬೇಕಾ?
ಬೇಡಪ್ಪ, ಚಪಾತಿ ಬೇಕಾದ್ರೆ ಮಾಡು.
ಹ್ಞೂ ಬಂದ್ಬಿಡು. Guys, finally ready.
Finally ready.
ಘಮ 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 ಅಂತ ಇದೆ ಅಲ್ವ ರೀ? ಅಂತ ಅಲ್ವಾ?
ಗಮನ.
ಹ್ಞೂ ಹೇಳು ಮತ್ತೆ. ಹೊಗಳು ನನ್ನ.
ಏನೋ.
ಅದೆಲ್ಲ ಮಂಚ.
ಮಂಚಲ್ಲೇ ಇದೆ ಮಗನೇ.
ಎಲ್ಲಿ ಕಾಣ್ತಿಲ್ಲ.
ಎಲ್ಲ ತೋರಿಸು. ಹೌದು. ಗೈಸ್, ಚಿಕನ್ ಚಾಪ್ಸ್ ರೆಡಿ ಆಯಿತು. ಇವಾಗ ಈ ಕಡೆ ಮೊಟ್ಟೆ ಅದಕ್ಕೆ ರೆಡಿ ಮಾಡ್ತಾ ಇದ್ದೀನಿ, ಈ ಕಡೆ ಪೆಪ್ಪರ್ ಡ್ರೈಗೆ ರೆಡಿ ಮಾಡ್ತಾ ಇದ್ದೀನಿ.
ಪೆಪ್ಪರ್ ಡ್ರೈ ಅನ್ನು ಅನ್ನ.
ಅನ್ನಲ್ಲ.
ಅನ್ನ.
ಅನ್ನಲ್ಲ.
ಅನ್ನ.
ಮೂರು ನೋಡ್ಕೊಂಡು ಒಟ್ಟಿಗೆ ಎಣ್ಣೆ ಇರುತ್ತಲ್ಲ, ಫ್ರೈ ಮಾಡಬೇಕು.
ಅಮ್ಮ, ತಿನ್ನೋ ಥರ ಆಗೈತೆ ಅದು.
ಯಾವುದು?
ಅದು ಅದು ಈ ಕಡೆ ಅದು.
ಗೋಲ್ಡ್ ಥರನೇ ಆಗ್ಬಿಟ್ಟಿದ್ಯಾ?
ಓ, ಗೋಲ್ಡ್ ಹೆಂಗೈತೆ ಅಂತಾರೆ ಅದು.
ಸಾಕು ರೀ, ರೆಡಿ ಅನ್ನು.
ನೋಡಿ, ಆಲ್ಮೋಸ್ಟ್ ಪ್ರಿಪೇರ್ ಆಗ್ತಾ ಇದೆ. ರೈಸ್ ಆಗಿದೆ, ಚಾಪ್ಸ್ ಆಗಿದೆ, ಇದು ಎಗ್ ಫ್ರೈ, ಇದು ಪೆಪ್ಪರ್ ಡ್ರೈ. ಎಷ್ಟೊತ್ತಾಗುತ್ತಮ್ಮ?
ಇನ್ನೊಂದು ಫಿಫ್ಟೀನ್ ಮಿನಿಟ್ಸ್. ಗೈಸ್, ರೆಡಿ ಆಗಿದೆ ನಮ್ಮನೆ ಡಿನ್ನರ್. ಇದು ಚಿಕನ್ ಚಾಪ್ಸ್. ಇದಕ್ಕೆ ಏನೋ ಬೆಳಗ್ಗೆಗೆ ಚಪಾತಿ ಹಾಕ್ಕೊಳ್ತೀನಿ ಅಂತ ಹೇಳಿದ್ದಾರೆ ಪ್ರಮೋದ್ ಅವರು. ಮತ್ತು ರೈಸ್ ಇವತ್ತು ತಪ್ಪಲೆನಲ್ಲಿ ಮಾಡಿದ್ದೀನಿ. ಪ್ರಮೋದ್ಗೆ ತಪ್ಪಲೆಯಲ್ಲಿ ಮಾಡಿದ್ರೆ ಇಷ್ಟ ಆಗುತ್ತೆ ರೈಸು. ಆ್ಯಂಡ್ ಇಲ್ಲಿ ಮೊಟ್ಟೆದು ಹಂಗೆ ಸಿಂಪಲ್ಲಾಗಿ ಕರಿ ಥರ ಮಾಡಿದ್ದೀನಿ. ಆ್ಯಂಡ್ ಇಲ್ಲಿ ಪೆಪ್ಪರ್ ಚಿಕನ್. ಪೆಪ್ಪರ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇವಾಗ ಪ್ರಮೋದಿಗೆ ಕೊಟ್ಟು ಹೇಗೆ ಮಾಡಿದ್ದೀನಿ ಅಂತ ಕೇಳೋಣ.
ನನಗೂ ಕೊಡಿ ಅಂಕಲ್.
ಕೆಮ್ಮು ಫಸ್ಟು, ಆಮೇಲೆ ಮಾತಾಡೋ. ಗೈಸ್, ಇವಾಗೆಲ್ಲ ತಂದಿಟ್ಟಿದ್ದೀನಿ.
ಅದು ಫ್ಲಾಶ್ ಆನ್ ಆಯ್ತಿಲ್ಲ, ಫ್ಲಾಶ್ ಆನ್ ಆಯ್ತಿಲ್ಲ.
ಆಯಿತು ಬಿಡು.
ಹ್ಞೂ ಮುಡ್ಸ್ಕೊಳ್ರಿ, ತಿನ್ಬಿಟ್ಟು ಹೇಳ್ರಿ ಹೆಂಗೆ ಮಾಡಿದೀನಿ ಅಂತ.
ಫ್ಲಾಶ್ ಆನ್.
ಫ್ಲ್ಯಾಶ್ ಬೇಡ, ಏನಕ್ಕೆ ಲೈಟ್ಸ್ ಹಾಕಿದ್ದೀವಲ್ಲ. ಎಷ್ಟು ಸಲ ಹೇಳ್ತೀಯಾ? ನಿನಗೆ ಜೋರಾಗಿ ಹೇಳಿದ್ರೆ ಅನ್ಸುತ್ತೆ ನಮ್ಮ ಮನೇಲಿ ಅರ್ಥ ಆಗೋದು. ಏನು?
ಮೊಸರು ಥರ ವಾಸನೆ ಹೊಡಿತೈತೆ ಇದು.
ಯಾವುದು?
ಇದು. ಸಾಂಬಾರು.
ಚಿಚ್ಚಿ ಅದು.
ಸಾಂಬಾರು ಯಾವುದು? ಹ್ಮ್.
ಇದು ಸಾಂಬಾರು. ಇದು ಚಿಚ್ಚಿ ನೀನು ಜಾಸ್ತಿ ತಿನ್ನಲ್ವಲ್ಲ.
ಅದು ಒಂಥರ ಹೊಡಿತೈತೆ ಅದಕ್ಕೆ, ಮೊಸರು ಥರ. ನಂಗೆ ನಂಗೆ ನಂಗೆ
ನೀನು ತಿಂದು ಮಂಟಾಕ್ಬಿಡ್ತಾನೆ ಅನ್ನಂಗೆ ಆಡ್ತಾನಪ್ಪ.
ನಂಗೆ ಹಾಕಲ್ವಾ?
ನಿಂಗೂ ಹಾಕೊಡ್ತೀನಿ ಎಲ್ಲ.
ಇಲ್ಲ.
ಸಾಕಾ?
ಇಲ್ಲ.
ಹ್ಞೂ, ಅಷ್ಟು ತಿನ್ನಕ್ಕೆ ನಂಗೂ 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 ಅಂತೀಯ.
ಇಬ್ಬರು ಇದರಲ್ಲೇ ತಿನ್ನೋಣ.
ಹ್ಞೂ.
ನಾನು ಒಂದು ಯಾಕೆ ಹೆಂಗಿದ್ದು ತಾತನಾ?
ತಾತ ಎಲ್ಲೈತೆ?
ಊರಿಗೆ ಹೋಗೋಯ್ತಲ್ವ?
ಶನಿವಾರ ನೀನು ನಿಮ್ಮ ತಾತ ಬರೋದು.
ಶನಿವಾರ ಅಲ್ಲ, ಭಾನುವಾರ.
ತಗೋ.
ಶನಿವಾರ ಮುಗಿಸ್ಕೊಂಡು.
ಭಾನುವಾರ. ಶನಿವಾರ ನಾವೇ ಹೋಗ್ತೀವಲ್ಲ.
ಹ್ಞೂ.
ನಾವೇ ಹೇಳ್ಬೇಕು. ಉಯ್, ಪನ್ನೀರ್ ಬಿರಿಯಾನಿ.
ಪನ್ನೀರ್.
ನಾನು ಫಸ್ಟ್ ನಾನು.
ನೀನಲ್ವಾಗ ತಿನ್ನು ಮತ್ತೆ. ಅಪ್ಪು ನೋಡಿ ಎಷ್ಟೊಂದು ಹಾಕೊಂಬಿಟ್ಟವನು. ಅಯ್ಯೋ ಅಯ್ಯೋ.
ಸೂಪರ್.
ತಿಂದ?
ನೆಕ್ಬಿಟ್ಟು.
ಕರೆಕ್ಟಾಗಿದೆ.
ಇದು.
ಪೆಪ್ಪರ್ ಡ್ರೈನ ನಾವಾಗೆ ಟೇಸ್ಟ್ ಮಾಡಿದೆ ಒಂಚೂರು.
ಎಂದ ಮಳ್ಳಾಗುತ್ತೆ.
ತಾಡಿ ಸುಸು.
ಕರೆಂಟ್ ತಗೊಂಡು ಮಾಡ್ಬಿಡುವ.
ಅಪ್ಪ ಇಲ್ಲೇನಾ?
ಚೆನ್ನಾಗಿದೆ.
ಏನು ಏನು ಚೆನ್ನಾಗೈತೆ? ಹೆಸರು ಹೇಳು, ಅದ್ರ ಹೆಸರು.
ಪೆಪ್ಪರ್ ಡ್ರೈ.
ತಿನ್ನೋದು ಬಿಡು, ಫಸ್ಟ್ ಹೇಳು.
ಪೆಪ್ಪರ್ ಡ್ರೈ ಚೆನ್ನಾಗೈತೆ. ಚಪಾತಿ ಇದ್ದಿದ್ರೆ ಒಳ್ಳೆ ಕಾಂಬಿನೇಷನ್.
ಹ್ಞೂ, ಬೇಡವಾ ಪಾಪ? ನಿನ್ನ ಬಾಯಲ್ಲಿ ನೀರು ಬರ್ತಾಯಿದೆ ನಿಂಗೆ, ಬೇಗ ಹೇಳು.
ಎಗ್ ಚೆನ್ನಾಗಿದೆ. ಇನ್ನೊಂದು ಸ್ವಲ್ಪ ಸ್ಪೈಸಿ ಇರ್ಬೋದಿತ್ತು ಎಗ್ಗು.
ನೀನೇ ಬೇಡ ಅಂದೆ ಖಾರ ಪುಡಿ ಹಾಕೋಕ್ಕೆ.
ನೀನು ಸ್ಪೈಸಿ ತಿಂತಿದ್ಯಲ್ಲ ಈಗ.
ಹ್ಞೂ.
ಸಾಕಪ್ಪು, ಕರೆಕ್ಟಾಗಿದೆ ಎಗ್ಗು.
ಎಲ್ಲ okay.
All okay. Think you have to heat ಅಷ್ಟೆ.
Yes, I have it.
ಎಸ್ ಗೈಸ್, ಪ್ರಮೋದ್ ಅವರೆಲ್ಲ ಚೆನ್ನಾಗಿದೆ ಅಂದರು. ಈಗ ಅಪ್ಪುಗೂ ಹಾಕ್ಕೊಡ್ತಾ ಇದ್ದಾರೆ ಕಲಿಸ್ಬಿಟ್ಟು. ಸೈಡ್ಗೆ ಹಾಕ್ತಾರೆ ಸುಮ್ಮನೆ.
ಅನ್ನ ಅಲ್ಲಿ.
ಹ್ಞೂ.
ಚೂರು ಸಾಂಬಾರು ಸೈಡ್ಗೆ ಹಾಕ್ರಿ.
ಸಾಂಬಾರು ಹಾಕ್ಲಾ? ಹಾಳಾಗ್ಬಿಟ್ಟು ಮಗನ.
ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆಫ್ಟರ್ ಲಾಂಗ್ ಟೈಮ್ ಮಾಡಿದ್ದೀನಿ, ಹೆಂಗಾಗುತ್ತೋ ಮರ್ತ್ಕೊಂಡ್ಬಿಟ್ಟಿದ್ದೀನ ಅಂತ ಅಂದ್ಕೊಂಡೆ. ಬಟ್ ಒಂದು ಚೂರು ಐಟಮ್ನ ನಾನು ಮರ್ತಿರಲಿಲ್ಲ, ಕರೆಕ್ಟಾಗಿ ಮಾಡಿದ್ದೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.
Bye.